ಭೂಕಬಳಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತೆಲಂಗಾಣದ ಮಾಜಿ ಸಿಎಂ KCR ಅವರ ಅಳಿಯ ಕನ್ನಾ ರಾವ್ ಅವರನ್ನ ಇದೀಗ ಪೊಲೀಸರು ಬಂಧಿಸಿದ್ದಾರೆ. ಭೂಕಬಳಿಕೆ ಪ್ರಕರಣದಲ್ಲಿ ಅವರನ್ನ ಬಂಧನಕ್ಕೆ ಒಳಗಾಗಿಸಿರುವಂತದ್ದು. ದೇಶದಲ್ಲಿ ಇಂತಹ ಪ್ರಕರಣಗಳಲ್ಲಿ ಹೆಚ್ಚಿನ ಜನಸಂಖ್ಯೆಯನ್ನ, ಅಂದ್ರೆ ಹೆಚ್ಚಿನ ಜನರನ್ನ, ಅಂದ್ರೆ ಹೆಚ್ಚಿನ ಪ್ರಭಾವಿಗಳನ್ನ ಅರೆಸ್ಟ್ ಮಾಡಿ ಅವರನ್ನ ವಿಚಾರಣೆ ನಡೆಸ್ತಾ ಇರೋದು ಹೆಚ್ಚಾಗ್ತಾ ಇದೆ. ಭೂಕಬಳಿಕೆ ಪ್ರಕರಣದಲ್ಲಿ ತೆಲಂಗಾಣದ ಮಾಜಿ ಮುಖ್ಯಮಂತ್ರಿ K Chandrashekhar Rao ಅವರ ಸೋದರಳಿಯ ಕನ್ನಾ ರಾವ್ ಅವರನ್ನ ಕೂಡ ಬಂಧಿಸಲಾಗಿದೆ. ಲೋಕಸಭೆ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ತೆಲಂಗಾಣದಲ್ಲಿ ರಾಜಕೀಯ ರಂಗೇರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪ್ರತಿಪಕ್ಷ ಬಿಸಿಆರ್ಗೆ ಸಂಕಷ್ಟ ಎದುರಾಗಿದೆ. ಒಂದೆಡೆ ಪಕ್ಷದ ಪ್ರಮುಖ ನಾಯಕರೆಲ್ಲ ಕಾಂಗ್ರೆಸ್ ಹಾದಿ ಹಿಡಿತಾ ಇದ್ರೆ, ಮತ್ತೊಂದ್ ಕಡೆ ಈಗಾಗಲೇ ದೆಹಲಿ ಮದ್ಯ ಹಗರಣದಲ್ಲಿ ಎಂಎಲ್ಸಿ ಕಲ್ವಕುಟ್ಲ ಕವಿತಾ ಅವರನ್ನ ಕೂಡ ಇಡಿ ಬಂಧಿಸಿದೆ, ಅಥವಾ ಕೆ ಕವಿತಾ ಅವರನ್ನ. ಜೊತೆಗೆ ಭೂಕಬಳಿಕೆ ಆರೋಪದಲ್ಲಿ ಪೊಲೀಸರು ಈಗಾಗಲೇ ನೋಟಿಸ್ ಸಹ ನೀಡಿದ್ರು. ಹೈದರಾಬಾದ್ಗೆ ಹೊರವಲಯದಲ್ಲಿರುವಂತಹ 2 ಎಕರೆ ಜಾಗವನ್ನ ಕನ್ನಾರಾವ್ ಕಬಳಿಸಲು ಪ್ರಯತ್ನ ಪಟ್ಟಿದ್ರು ಎನ್ನುವ ಆರೋಪ ಕೇಳಿ ಬಂದಿದೆ.